ನಮಸ್ಕಾರ. ನಾನು ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ, ಅಂದರೆ ಕಾಂತಮಂಗಲದಲ್ಲಿ ಮೊಮ್ಮಕ್ಕಳೊಂದಿಗೆ ವಾಸ ಮಾಡಿರುವ ಅಜ್ಜಿ ಮತ್ತು ಮೊಮ್ಮಕ್ಕಳದು ಮನೆ ರಿಪೇರಿ ಮಾಡಿ ಕೊಡ್ತೇವೆ ಅಂತೇಳಿ ವಿಡಿಯೋ ಹಾಕಿದ್ದೆ. ಮತ್ತು ಅದಕ್ಕೆ ಅಮೌಂಟ್ ಸ್ವಲ್ಪ ಕಡಿಮೆ ಉಂಟು ಅಂತೇಳಿ ಕೂಡ ವಿಡಿಯೋ ಹಾಕಿದ್ದೆ. ನಾನು ವಿಡಿಯೋ ಹಾಕಿದ ನಂತರ ತುಂಬ ಜನರು ಅಮೌಂಟ್ ಹಾಕಿದ್ದೀರಿ, ನಾನು ತುಂಬ thanks ಹೇಳ್ತಿದ್ದೇನೆ. ಈಗ ನಮಗೆ ಮನೆ ರಿಪೇರಿಗೆ ಬೇಕಾದಷ್ಟು ಅಮೌಂಟ್ ಬಂದಿದೆ. ಮೊದಲಿಗೆ ನಮಗೆ ಅದಕ್ಕೆ ಬೇಕಾದ ಪಕ್ಕಸ್ ಬೇಕು. ಪಕ್ಕಾಸು ನಾವೊಂದು ಕಡೆ ನೋಡಿ ಬಂದಿದ್ದೇವೆ. ಸುಳ್ಯದಿಂದ ಸ್ವಲ್ಪ ದೂರ ಇರುವ ಒಂದು ನನ್ನ ಫ್ರೆಂಡಿನ ಮನೆಯಲ್ಲಿ ಪಕ್ಕಾಸು ಉಂಟು. ಅಂದ್ರೆ ಹಳೆ ಪಕ್ಕಾಸು, ಒಂದು ಎರಡು ವರ್ಷ ಏನಾಯ್ತು ಆ ಪಕ್ಕಾಸು ಮಾಡಿಟ್ಟು. ಅವರ ಮನೆ ರಿಪೇರಿಗೆ ಅಂತ, ಮನೆ ಕೆಲಸಕ್ಕೆ ಅಂತ ಮಾಡಿಟ್ಟ ಪಕ್ಕಾಸು ಉಂಟು. ಅದನ್ನು ನಾವು ಮೊನ್ನೆ ಹೋಗಿ ನೋಡಿ ಬಂದಿದ್ದೇವೆ. ಅದು ಆಗ್ಬೋದು ಅಂತ ಕೂಡ ಆಚಾರ್ಯಣ್ಣ ಹೇಳಿದ್ದಾರೆ. ಇವ ಅದು ಸ್ವಲ್ಪ ಕಡಿಮೆ ಆಗ್ತದೆ, ಇನ್ನೂ ಕೂಡ ನಮಗೆ ಬೇಕಾಗ್ತದೆ ಪಕ್ಕಾಸು. ಅದಕ್ಕೆ ನಾನು ಇವತ್ತು ಪಕ್ಕಾಸು ಮಾಡುವವರಿದ್ದಾರಲ್ಲ, ಅವರನ್ನು ಬರ್ಲಿಕ್ಕೆ ಹೇಳಿದ್ದೇನೆ. ಈಗ ನಾವು ಹೋಗುವ, ಅಲ್ಲಿ ಪಕ್ಕಾಸು ಕೆಲಸ ಮಾಡಿಸ್ತೇನೆ, ಮಾಡ್ತಾ ಇದ್ದೇವೆ, ಮಾಡ್ತಿದ್ದೇವೆ ಇವತ್ತು. ಹೋಗುವ, ಇವತ್ತು ಆ ಕೆಲಸವನ್ನು ಮಾಡುವ. ಮತ್ತೆ ಈಗ ಮನೆ ರಿಪೇರಿ ಕೆಲಸಕ್ಕೆ ನಮಗೆ ಕೆಲಸದವರೆಲ್ಲ ಸಿಗ್ಬೇಕಷ್ಟೇ. ಒಂದು ಎರಡು ದಿವಸ ಬಿಟ್ಟು ಮತ್ತೆ ಮನೆ ರಿಪೇರಿ ಕೆಲಸವನ್ನು ಮಾಡುವ. ಈಗ ಈ ವಿಡಿಯೋವನ್ನು ಯಾಕೆ ಹಾಕು ಅಂತ ಹೇಳಿದ್ರೆ, ಅಂದ್ರೆ ನಾನು ಆ ವಿಡಿಯೋ ಹಾಕಿ ಒಂದು ವಾರ ಆಯ್ತು. ಅಂದ್ರೆ ನಿಮಗೆ ಕೂಡ ಕೆಲಸ ಮಾಡ್ತಾರಾ ಇಲ್ವಾ ಅಂತ ಒಂದು ಕನ್ಫ್ಯೂಸ್ ಇರಬಾರ್ದಲ್ಲ ಅಮೌಂಟ್ ಹಾಕಿದವರಿಗೆ. ಅವರಿಗೋಸ್ಕರ ನಾವು ಸ್ಟಾರ್ಟ್ ಮಾಡಿದ್ದೆ ಅಂತ ಹೇಳೋ ಉದ್ದೇಶಕ್ಕೋಸ್ಕರ ನಾನು ಈ ಪಕ್ಕಾಸು ಮಾಡೋ ಕೆಲಸವನ್ನು ಹಾಕ್ತಿದ್ದೇನೆ. ಮತ್ತೆ ತುಂಬಾ ಜನರು ಕಮೆಂಟ್ ಮಾಡಿ ಮತ್ತೆ ಪರ್ಸನಲ್ ಆಗಿ ಮೆಸೇಜ್ ಎಲ್ಲ ಮಾಡಿ ಕೇಳಿದ್ರಿ, ಚಿಂತು ಯಾಕೆ ವಿಡಿಯೋಕ್ಕೆ ಬರ್ತಾ ಇಲ್ಲ ಅಂತ ಹೇಳಿಕೊಂಡು. ಚಿಂತಿಗೆ ಎಕ್ಸಾಮ್ ಆಗ್ತಾ ಉಂಟು, ಇಪ್ಪತ್ತೊಂದಕ್ಕೆ ಎಕ್ಸಾಮ್ ಮುಗೀತದೆ. ಈಗ ಮೊನ್ನೆ ಅದೇ ಪ್ರಿಪರೇಟರಿ ಆಯ್ತು, ಇನ್ನು ನಾಡ್ದು ಪಬ್ಲಿಕ್ ಎಕ್ಸಾಮ್ ಸ್ಟಾರ್ಟ್ ಆಗ್ತದೆ. ಆದ ಕಾರಣ ಅವನಿಗೆ ಸದ್ಯಕ್ಕೆ ವಿಡಿಯೋಕ್ಕೆ ಬರುವುದಿಲ್ಲ. ಅವನ ಎಕ್ಸಾಮ್ ಮುಗ್ದ ಮುಗ್ದ ನಂತರ ಮತ್ತೆ ವಿಡಿಯೋಕ್ಕೆ ಬರ್ತಾನೆ. ನೆಕ್ಸ್ಟ್ ವಿಡಿಯೋಗಳು ನಾವು ಇನ್ನು ಅಂದ್ರೆ ಮಕ್ಕಳಿಗೆ ರಜೆ ಹೇಗೂ ಸಿಕ್ಕಿತ್ತಲ್ಲ, ಎಕ್ಸಾಮ್ ಮುಗ್ತಲ್ಲ, ನೆಕ್ಸ್ಟ್ ವಿಡಿಯೋಗಳನ್ನು ನಾವು ಮಕ್ಕಳಿಗೆ ಬುಕ್ ಕೊಡೋದು ಅದಿದು ಕೆಲಸವನ್ನು ಮಾಡ್ತೇವೆ. ಆಗಕ್ಕಾಗುವ ಚಿಂತು ಬರ್ತಾನೆ. ಇದೊಂದು ಕೆಲಸ ಬಾಕಿ ಆಗಬಾರ್ದು, ಮನೆ ರಿಪೇರಿ ಕೆಲಸ ಒಂದು ಬಾಕಿ ಆಗಬಾರ್ದು ಅಂತ ಹೇಳೋ ಉದ್ದೇಶಕ್ಕೆ ಈ ವಿಡಿಯೋವನ್ನು ನಾನು ಮಾಡ್ತಾ ಇರೋದು. ಈಗ ನಾವು ಹೋಗುವ, ಅಲ್ಲಿ ಪಕ್ಕ ಕೆಲಸ ಮಾಡುವಲ್ಲಿಗೆ ಹೋಗುವ.
ಈಗ ಅರಂತೋಡಿಗೆ ಬಂದು ತಲುಪಿದೆವು. ಈಗ ನೋಡಿ, ಇಲ್ಲಿ ತೆಂಗಿನ ಮರ ಕಾಣ್ತಾ ಉಂಟಲ್ಲ, ಇದು ಕಳೆದ ವರ್ಷ ಸತ್ತ ಮರ ಅಂತೆ. ಇದನ್ನು ಈಗ ಕೊಯ್ಸಿ ಇದು ಪಕ್ಕಾಸ್ ಮಾಡುವ ಅಂತ. ಪಕ್ಕಾಸಲ್ಲ, ವಾಲ್ ಪ್ಲೇಟಿಗೆ ಇದನ್ನು ಎಂತ ಅಡ್ಡ ಮಾಡುವ ಅಂತ ಹೇಳಿಕೊಂಡು. ಪಕ್ಕಸು ಉಂಟು, ಪಕ್ಕಸು ಸಾಕಾಗ್ಬೋದು ಅಂತ ಹೇಳಿದ್ರು. ಇದನ್ನೀಗ ಅದಕ್ಕೆ ಕಟ್ ಮಾಡಿಸುದು. ಬಿತ್ತು. ಇದೊಂದು ಮಧ್ಯಾಹ್ನ ಆಗುವಾಗ ಆಗ್ಬೋದು ಅಂತ ಹೇಳಿದ್ದಾರೆ. ಹಾಗೆ ಪಿಕಪ್ ಕೂಡ ಹೇಳಿ ಆಗಿದೆ. ಇದನ್ನೀಗ ಕೊಯ್ಸಿ ಎಲ್ಲ ಆದ ನಂತರ ಕೆಳಗೆ ಮನೆಯಲ್ಲಿ ಪಕ್ಕಾಸು ಉಂಟಲ್ಲ, ಅದನ್ನು ಮತ್ತು ಇದನ್ನು ಒಟ್ಟಿಗೆ ಹಾಕಿಕೊಂಡು ಹೋಗುವ ಅಂತ ಹೇಳಿಕೊಂಡು.
ತೆಂಗಿನ ಮರವನ್ನು ಕೊಯ್ದು ವಾಲ್ ಪ್ಲೇಟ್ ರೆಡಿ ಆಯಿತು. ಇವರು ನೋಡಿ ಹೇಳ್ಕೊಂಡು ಬರ್ತಿದ್ದಾರಲ್ಲ, ಇವರ ಕೈಯಿಂದ ನಾವು ಪಕ್ಕಾಸ್ ತಗೊಂಡದ್ದು, ಹಳೆ ಪಕ್ಕಾಸು. ಇವರ ಮನೆ ಕೆಳಗೆ ಮನೆ, ನಮ್ಮ ನನ್ನ ಫ್ರೆಂಡಿನ ಮಾಮ ಇವರು, ಅಯ್ಯೋ ಮಾಮ ಇವರು. ನಿಜವಾಗಿ ಇವರಿಗೆ ನಮ್ಮೊಟ್ಟಿಗೆ ಕೆಲಸಕ್ಕೆ ಬರಬೇಕು ಅಂತ ಹೇಳುವಂಥ ಅಗತ್ಯನೇ ಇಲ್ಲ, ಆದರೂ ಕೂಡ ನಮ್ಮ ಜೊತೆಗೆ ಕೆಲಸಕ್ಕೆ ಬಂದಿದ್ದಾರೆ. ಯಾಕೆ ಅಂತ ಹೇಳಿದರೆ ಒಳ್ಳೆ ಕೆಲಸ ಮಾಡುವಾಗ ನಾವು ಬಂದು ಒಂದು ಸ್ವಲ್ಪ ಸಪೋರ್ಟ್ ಮಾಡುವ ಅಂತ ಹೇಳೋ ಉದ್ದೇಶಕ್ಕೆ ಕೆಲಸಕ್ಕೆ ಬಂದದ್ದು. ಬೆಳಿಗ್ಗೆಯಿಂದ ಅವರಲ್ಲಿ ಇದು ಕೊಯ್ಯುವಾಗ ಕೂಡ ಹಗ್ಗ ಹಿಡಿದುಕೊಂಡು ಇದು ಮಾಡಿಕೊಂಡು ಕಷ್ಟ ಪಡ್ತಾ ಇದ್ದಾರೆ. ನಿಜವಾಗಿ ಒಂದು ಒಳ್ಳೆ ಕೆಲಸ ಮಾಡುವಾಗ ಒಳ್ಳೆಯವರ ಸಪೋರ್ಟ್ ಇರ್ತದೆ ಅಂತ ಹೇಳೋದಕ್ಕೆ ಇಂಥವರೇ ಸಾಕ್ಷಿ ನೋಡಿ. ಇದು ಹಳೆ ಪಕ್ಕಾಸ್ ತಗೊಂಡಿದ್ದೇವಲ್ಲ, ಅದನ್ನು ಈಗ ಲೋಡ್ ಮಾಡ್ತಾ ಇರೋದು.
ನೋಡಿದ್ರಲ್ವಾ ಫ್ರೆಂಡ್ಸ್, ಮಧ್ಯಾಹ್ನ ತನಕ ಪಕ್ಕಸದು ಕೆಲಸ ಎಲ್ಲ ಆಗಿ ತಂದು ಮನೆಗೆ ತಂದು ಇಳಿಸ್ತೇವೆ. ಮಧ್ಯಾಹ್ನ ನಂತರ ಆಚರಣೆ ಬಂದು ಕೆಲಸವನ್ನು ಈಗ ಸ್ಟಾರ್ಟ್ ಮಾಡಿದ್ದಾರೆ. ಇನ್ನೊಂದು ನಾಳೆ ಅಥವಾ ನಾಡಿದಲ್ಲಿ ಮನೆ ರಿಪೇರಿ ಕೆಲಸವನ್ನು ಸ್ಟಾರ್ಟ್ ಮಾಡ್ತೇವೆ. ಅಂದ್ರೆ ಹೆಂಚು ಎಲ್ಲ ತೆಗೆದು ಇದು ಮಾಡ್ಲಿಕ್ಕೆ ಉಂಟಲ್ಲ, ಅದಕ್ಕೆ ನಮಗೆ ಜನ ಅಷ್ಟು ಕೂಡಲೇ ಕೂಡಲೇ ಜನ ಸಿಗುದಿಲ್ಲ. ಒಂದು ಎರಡು ದಿವಸದಲ್ಲಿ ಬರ್ತೇನೆ ಅಂತ ಹೇಳಿದ್ದಾರೆ. ಹಾಗೆ ಇನ್ನು ಎರಡು ದಿವಸದಲ್ಲಿ ಸ್ಟಾರ್ಟ್ ಮಾಡ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿರ್ಬೋದು ಅಂತ ಅನ್ಕೊಂಡಿದ್ದೇನೆ. ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಚಿಂತದೊಂದು ಯೂಟ್ಯೂಬ್ ಚಾನೆಲ್ ಉಂಟು, Chinthu sullia ಅಂತ ಹೇಳಿಕೊಂಡು, ಅದನ್ನು ಕೂಡ ಸಬ್ಸ್ಕ್ರೈಬರ್ ಮಾಡಿ ಮತ್ತು ಶೇರ್ ಮಾಡಿ.